ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರೂ ಕೂಡ. ಇವತ್ತೊಂದು ಬಾಡಿಗೆ ಐತೆ ಅಂತ ನಮ್ಮ ಓನರ್ ಕಳಿಸಿದ್ರು ಬೆಳಗ್ಗೆ ಬೆಳಗ್ಗೆನೆ. ಅದು ಎಲ್ಲಪ್ಪ ಅಂದರೆ ಇಲ್ಲೇ ರಾಜಾಜಿನಗರದಲ್ಲಿ ಪಿಕಪ್ ಇದೆ ಅಂತ ಕಳಿಸಿದ್ರು. ಬಂದೆ, ಲೊಕೇಶನಿಗೆ ಗಾಡಿ ನಿಲ್ಲಿಸ್ದೆ. ನಿಲ್ಲಿಸಿ ಒಂದಿಲ್ಲಿ ಮಂಜುನಾಥ ದೇವಸ್ಥಾನ ಇದೆ ನೋಡಿ, ನೋಡಿರಲಿಲ್ಲ ಎಷ್ಟು ದಿನಕ್ಕೆ. ಇವತ್ತು ಅಲ್ಲೇ ಗಾಡಿ ನಿಲ್ಲಿಸಿದ್ದೆ. ಅಲ್ಲಿ ಗಾಡಿ ನಿಲ್ಲಿಸಿ ಅವರು ಇನ್ನೂ ಕಸ್ಟಮರ್ ಬರೋದು ಲೇಟಾಗಿತ್ತು, ಹೊರಟಿಲ್ಲ, ಇನ್ನೊಂದು 10 ನಿಮಿಷ ಕಾಲು ಗಂಟೆ ಅಂದರು. ಹಂಗಾಗಿ ನೋಡೋಣ ದೇವಸ್ಥಾನ ಕಾಣ್ತಿದೆಯಲ್ಲ ಹೋಗೋಣ ಅಂತ ದೇವಸ್ಥಾನ ನೋಡೋಕೆ ಹೋದೆ. ತುಂಬ ಹಳೆ ಕಾಲದ ದೇವಸ್ಥಾನ. ಇಂಥ ಸಿಟಿ ಮಧ್ಯದಲ್ಲಿ, ಇಷ್ಟು ದೊಡ್ಡ ಸಿಟಿ ಮಧ್ಯದಲ್ಲಿ ಇಂಥದ್ದೊಂದು ದೇವಸ್ಥಾನ ಇದೆ ಅಂದರೆ ಗ್ರೇಟು. ತುಂಬ ಹಳೆ ಕಾಲದ್ದು ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಯಾರ್ಯಾರು ನೋಡಿಲ್ಲ ಬೆಂಗಳೂರಲ್ಲಿ ನೋಡಿ, ಬಂಡೆ ಎಲ್ಲ ಹಳೇದು ಬಂಡೆ, ತುಂಬ ತುಂಬ ಹಳೆ ಕಾಲದ ಬಂಡೆ ನೋಡಿ. ಮೆಟ್ಲು ಮಾಡಾರೆ ಬಂಡೆ ಮೇಲೇ ನೋಡಿ. ಎಷ್ಟು ಪ್ಲೇಸು ಚೆನ್ನಾಗಿದೆ ಅಂದರೆ ಮೇಲ್ಗಡೆ ಶಿವಲಿಂಗ ಎಲ್ಲ ಇದೆ. ಹೋದಟ್ಕೆ ಫಸ್ಟಿಗೆ ಗಣಪತಿನೇ ನೋಡಿ, ಗಣೇಶನ್ನೇ ಫಸ್ಟು ಸಿಗೋದು. ಫಸ್ಟು ಪ್ರಪ್ರಥಮ ಬಾರಿಗೆ ಗಣಪತಿನೇ ಮುಂದೆ ಕೂರ್ಸಾರೆ ಮುಂದೆ ಫಸ್ಟಿಗೆ. ಅದಾದಮೇಲೆ ಶಿವಲಿಂಗ ಇದೆ ನೋಡಿ. ಬಂಡೆ ಕಲ್ಲ ಮೇಲೆ ನೆಲೆಸಿರೋಂಥ ಶ್ರೀ ಮಂಜುನಾಥ ಸ್ವಾಮಿ. ಧರ್ಮಸ್ಥಳದಲ್ಲಿ ಹೋಗಿ ನೋಡ್ತೀವಿ, ಇಲ್ಲೇ ಇದರಲ್ಲೇ ಬೆಂಗಳೂರು ಸಿಟಿ ಮಧ್ಯದಲ್ಲೇ ನೋಡಿ. ಅಷ್ಟು ದೊಡ್ಡ ಸಿಟಿ ಮಧ್ಯದಲ್ಲಿ ಒಂದು ಚಿಕ್ಕದಾಗೊಂದು ಶ್ರೀ ಮಂಜುನಾಥ ಟ್ರಸ್ಟ್ ಅಂತ ಮಾಡಾರೆ ನೋಡಿ. ಪಾರಿವಾಳ ಬಂದು ಅದ್ರ ಮೇಲೆ ಅಕ್ಕಿ ಅಕ್ಷತೆ ಹಾಕಿದಂಥದ್ದನ್ನ ತಿಂತೈತೆ ನೋಡಿ. ದೇವರು ಸೃಷ್ಟಿ ಇಲ್ದಲ್ಲಿ ಯಾವುದೂ ಕೂಡ ನಡೆಯಲ್ಲ, ದೇವ್ರ ಇಚ್ಛೆ ಅಂತೆ ನೋಡಿ ನಡೀತಾ ಇದೆ. ತುಂಬ ಪಾರಿವಾಳಗಳಿದ್ದಾವೆ. ಮತ್ತು ನೋಡಿ ಶಿವನ ಯಾವ ರೀತಿ, ಶಿವನ ಮೂರ್ತಿನ ಯಾವ ರೀತಿ ಸಿಮೆಂಟಲ್ಲಿ ಕಟ್ಟಾರೆ ಅಂದರೆ ತುಂಬ ಚೆನ್ನಾಗಿ ಕಟ್ಟಾರೆ, ತುಂಬ ಚೆನ್ನಾಗಿದೆ. ನೀವು ಹೋಗಿ ಯಾರ್ಯಾರು ನೋಡಿಲ್ಲ ಇಂಥ ಪ್ಲೇಸ್ಗಳ, ಸಿಟಿ ಒಳಗೇನೆ ದೂರ ದೂರ ಹೋಗಿ ನೋಡ್ತೀವಿ. ಇಲ್ಲೇ ಸಿಟಿ ಒಳಗೆ ಇದ್ಕೊಂಡು ನೋಡೋಕ್ಕಾಗಲ್ಲ ಅಂದರೆ ತುಂಬ ವಾತಾವರಣನೂ ಕೂಡ ತುಂಬ ಚೆನ್ನಾಗಿದೆ. ಫುಲ್ಲು ಗಿಡ ಮರ ಎಲ್ಲ ಇದೆ, ಗಾಳಿ ತಂಪಾಗಿ ಬೀಸುತ್ತೆ. 10 ನಿಮಿಷ ಬೇಜಾರಾಯಿತು ಅಂದ್ರೆ ಇಂಥ ಪ್ಲೇಸಿಗೆ ಹೋಗಿ ಆರಾಮಾಗಿ ನೆಮ್ಮದಿಯಾಗಿ ಕೂತಿದ್ದು ಬರ್ಬೋದು. ಅಂಥ ಪ್ಲೇಸು, ಕೂರಕ್ಕೆಲ್ಲ ಪ್ಲೇಸಸ್ ಇದೆ, ಚೆನ್ನಾಗಿದೆ ನೋಡಿ. ಎಲ್ಲ ಭಕ್ತಾದಿಗಳು ಬಂದು ಪೂಜೆ ಎಲ್ಲ ಮಾಡ್ತಿದ್ದಾರೆ, ನೆರವೇರಿಸ್ತಾರೆ ಸ್ವಾಮಿಗೆ. ಏನೋ ಬೋರ್ಡ್ ಹಾಕರೆ, ಓದ್ಕೊಳ್ಳಿ ನೋಡಿ. ಇನ್ನೂ ಆ ಕಡೆ ಎಲ್ಲ ಜಾಗ ಇದೆ, ಏನೇನೋ ಮಾಡಾರೆ. ಇನ್ನೂ ಕೂಡ ಬೆಳಿಬೇಕಂತ ಜಾಗಗಳೆಲ್ಲ ಸಿಟಿ ಒಳಗೆ ಈ ಥರ ಇದೆ ಅಂದರೆ ಗ್ರೇಟು. ನಾನು ಬಂದು ಇಲ್ಲಿವರೆಗೂ ನೋಡಿರಲಿಲ್ಲ. ಇವತ್ತು ಬಾಡಿಗೆ ಐತೆ ಅಂತ ಕಳ್ಸೋಲ್ಲ, ಬಾಡಿಗೆ ಪಿಕಪ್ ಆಗೋವರೆಗೂ ನಿಲ್ಲಿಸ್ಬೇಕಂತ ಬಂದು ನಿಲ್ಲಿಸ್ದೆ. ಕಾಣ್ತು, ಬಂದು ಹೋಗಿ ಸ್ವಾಮಿ ದರ್ಶನ ಮಾಡಿದೆ ಬೆಳಗ್ಗೆನೆ. ನೋಡಿ ಶ್ರೀ ಮಂಜುನಾಥ ಸ್ವಾಮಿ ನೋಡಿ ಯಾವ ರೀತಿ ಇದೆ ಅಂದರೆ ತುಂಬ ಚೆನ್ನಾಗಿದೆ. ಐನಾರು ಇಲ್ವಾ ಅಂತ ಅವ್ರನ್ನ ಕೇಳಿದೆ, ಬರೋದಿನ್ನೂ ಲೇಟು ಅಂದರು. ಹಾಗಾಗಿ ನಾನು ಸ್ವಲ್ಪ ಹೊತ್ತು ದೇವ್ರನ್ನ ಬೇಡಿ ಏನೇನು ಕೇಳ್ಕೊಬೇಕೆಲ್ಲ ಕೇಳ್ಕೊಂಡು ಅಲ್ಲಿಂದೇನೋ ಹೊರಡೋಣ ಅಂದ್ಕೊಂಡು ಸುತ್ತೆಲ್ಲ ಒಂದು ರೌಂಡ್ ವೀಡಿಯೋ ಮಾಡ್ಕೊಂಡು ಹೊರಟೆ ನೋಡಿ. ಇನ್ನೂ ತುಂಬ ಎಷ್ಟು ಹಳೆ ಕಾಲದಾಗ ಎಷ್ಟು ಚೆನ್ನಾಗಿದೆ ನೋಡಿ. ಯಾರ್ಯಾರು ನೋಡಿಲ್ಲ ನೋಡಿ. ಭಕ್ತಾದಿಗಳು ಒಬ್ಬೊಬ್ಬರಾಗಿ ಬರ್ತಲೇ ಇದ್ದಾರೆ ಸ್ವಾಮಿ ದರ್ಶನ ಮಾಡೋಕ್ಕೆ. ನೋಡಿ, ನಮ್ಗೆ ಹಳ್ಳಿ ಕಡೆ ಮಾತ್ರ ದೇವ್ರ ಪೂಜೆ ಅದು ಇದು ಅಂತಾರೆ. ಸಿಟಿ ಒಳಗೆ ಕೂಡ ಹಳ್ಳಿಗಿಂತ ಹೆಚ್ಚಾಗಿ ಮಾಡೋಂಥ ಭಕ್ತಾದಿಗಳಿದ್ದಾರೆ. ಆದರೆ ತೋರಿಸ್ಕೊಳ್ಳಲ್ಲ. ನಮ್ಮ ಹಳ್ಳಿ ಕಡೆ ಎಲ್ಲ ತೋರಿಸ್ಕೊತಾರೆ ಪೂಜೆ ಪುನಸ್ಕಾರ ಅಂತ. ಇಲ್ಲಿ ಯಾರು ತೋರಿಸ್ಕೊಳ್ಳಲ್ಲ. ನೋಡಿ, ಇಷ್ಟ ಆದಂಥವ್ರು ಹೋಗಿ, ಲೊಕೇಶನ್ ಕಳಿಸ್ತೀನಿ, ಹೋಗಿ ಪ್ಲೇಸ್ಗಳಿಗೆ ಕೂತಿದ್ದು ಆರಾಮ ನಿಮ್ಮಲ್ಲಿರೋಂಥ ಮನಸ್ಸಲ್ಲಿರೋಂಥ ನೋವು ನಲಿವುಗಳನ್ನ ಭಗವಂತನ ಪಾದಕ್ಕೆ ಅರ್ಪಣೆ ಮಾಡಿ, ಭಗವಂತನ ಸನ್ನಿಧಿದಲ್ಲಿ ಕೂತು ಸ್ವಲ್ಪ ಹೊತ್ತು ಆರಾಮಾಗಿ ನಿಮ್ಮ ಮೈಂಡ ಫ್ರೆಶ್ ಮಾಡ್ಕೊಂಡು, ಆರಾಮಾಗಿ ನಿಮ್ಮಲ್ಲಿರೋಂಥ ಕಲ್ಮಶವನ್ನು ಭಗವಂತನ ಸ್ಥಾನದಲ್ಲಿ ಬಿಟ್ಟು ಮತ್ತೆ ಪುನಃ ನಿಮ್ಮ ಮನೆಗಳಿಗೆಲ್ಲ ನಗು ಸ್ಥಾನದ ಹೋಗಂತರಾಗಿ ಹೋಗಿಂಥ ಸ್ಥಾನಗಳಿಗೆ ಕುಳಿತಿದ್ದು ಆರಾಮಾಗಿ ರೆಸ್ಟ್ ಮಾಡಿ, ಇನ್ನು ಏನೇ ಮನಸ್ಸಲ್ಲಿ ಬೇಡವಾದಂಥ ಇದ್ದಿದ್ರು ಕೂಡ ಇಂಥ ಜಾಗಗಳಿಗೆ ಹೋದರೆ ಎಲ್ಲ ಮರ್ತೋಗ್ಬಿಡುತ್ತೆ. ಪುನಃ ಬಂದರೂ ಕೂಡ ಇಂಥ ಜಾಗನ ಮರೆಯೋಕ್ಕಾಗಲ್ಲ. ನೋಡಿ, ಅಲ್ಲಿ ಹುತ್ತದ ಥರ ಸಿಮೆಂಟಲ್ಲೇ ಕಟ್ಟಾರೆ. ಹಾವಿನ ಥರ ಎಲ್ಲ ಕಟ್ಟಿ ಸಿಮೆಂಟಲ್ಲಿ ನಾಗರ ಪ್ರತಿಷ್ಠಾಪನೆ ಮಾಡ್ಯಾರ. ಅಲ್ಲೂ ಕೂಡ ಚೆನ್ನಾಗಿದೆ. ಏನೋ ಒಂದು ಮನ್ಸಿಗೆ ಸಮಾಧಾನ ಆಯಿತು, ಬೆಳೆ ಬೆಳೆ ಓದಾಟಕ್ಕೆ ಸ್ವಾಮಿ ದರ್ಶನ ಆಯ್ತಲ್ಲ ಅಂತ. ನನಗಂತೂ ತುಂಬ ಖುಷಿ ಆಯಿತು. ನೀವು ಹೋಗಿ ನನ್ನ ಜೊತೆ ನೀವು ಕೂಡ ಖುಷಿನ ಹಂಚ್ಕೊಳ್ಳಿ. ನೋಡಿ ಗಾಯ್ಸ್, ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್. ಮತ್ತೆ ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye friends.